ಅಂತ ನೋಡೋಣ. ಇನ್ನು ರಾಜ್ಯ ರಾಜಕಾರಣದ ಲೆಕ್ಕಾಚಾರಕ್ಕೆ ಬಂದರೆ 15ನೇ ತಾರೀಕು ಸಿದ್ದರಾಮಯ್ಯನವರು ದಿಲ್ಲಿಗೆ ಹೋಗ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ, ಅವರು ಕ್ಯಾಬಿನೆಟ್ ರೀಶಫಲ್ನ ಚರ್ಚೆ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ ಅಂತ. DK Shivakumar ಅವರು 11ನೇ ತಾರೀಕೆ ಹೋಗ್ಬಿಡ್ತಾರೆ ಅಂತಿತ್ತು. ಇವತ್ತು 5ನೇ ತಾರೀಕು ದಿಲ್ಲಿಲಿ ಇದ್ದಾರೆ ಆಲ್ರೆಡಿ. ಆದರೆ ಮೇಕೆದಾಟು ಪ್ರಕರಣದ ಬಗ್ಗೆ ವಕೀಲರೊಂದಿಗೆ ಚರ್ಚೆ ಮಾಡುವುದಕ್ಕೆ ಹೋಗಿದ್ದಾರೆ. ಅವರು ಹೇಳ್ತಾ ಇರೋದು ವಕೀಲರ ಜೊತೆಗೆ ಚರ್ಚೆ ಮಾಡೋದಕ್ಕೆ ಹೋಗಿದ್ದಾರೆ. ಮೇಕೆದಾಟು ಕೇಸ್ 13ನೇ ತಾರೀಕು ಬರ್ತಾ ಇದೆ. ಇವತ್ತು 5ನೇ ತಾರೀಕು ನೆನಪಿಟ್ಕೊಳ್ಳಿ. ದೆಹಲಿಯ ಕರ್ನಾಟಕ ಭವನದಲ್ಲಿ ವಕೀಲರ ಜೊತೆಗೆ ಒಂದು ಸಭೆ. ಇವತ್ತು ರಾತ್ರಿ ದಿಲ್ಲಿಲೇ ಇರ್ತಾರೆ. ದಿಲ್ಲಿ ರೀಚ್ ಆದಮೇಲೆ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಟೀಮ್ನೇ ಬಿಹಾರ್ ಕಳಿಸ್ತಾ ಇದ್ದೀನಿ. ಅಲ್ಲಿ ಈಗಾಗಲೇ ಸಾವಿರಾರು ಕೇಸಸ್ನ ಅಥಾರಿಟಿಯವರು ಪಾಸ್ ಮಾಡಿದ್ದಾರೆ. ಸೊ ಹಂಗೆ ಫ್ರೀ ಆ್ಯಂಡ್ ಫೇರ್ ಆ್ಯಕ್ಟಲ್ಲಿ ಅಥಾರಿಟಿ ಇದೆ. ಅದನ್ನು ನಾವು ಉಪಯೋಗಿಸ್ಕೊಳ್ಬೇಕು, ಇರೋಂಥ ಕಾನೂನನ್ನ ನಾವು ಉಪಯೋಗಿಸ್ಕೊಳ್ಬೇಕು. ಆ ವಿಚಾರ ಮತ್ತು ಮಹದಾಯಿ ವಿಚಾರದಲ್ಲೂ ಕೂಡ ಕೆಲವು ವಿಚಾರಗಳಿದೆ. ಅದು ನಾನು ಇವತ್ತು ಮಾತಾಡೋಕೆ ಹೋಗಲ್ಲ. ಕೆಲವು ಡಾಕ್ಯುಮೆಂಟ್ಸ್ನೆಲ್ಲ ಪೇಪರ್ಸ್ನ ಪ್ರಿಪೇರ್ ಮಾಡಿ ಅಂತ ಹೇಳಿದ್ದೀನಿ. ಇನ್ನೊಂದು ವಿಚಾರ ತಮಗೆ ನಾನು ತಿಳಿಸ್ತೀನಿ. ಈಗ ಈ ಮೂರು ವಿಚಾರ ಪ್ರಮುಖವಾದ ವಿಚಾರಗಳನ್ನ ಚರ್ಚೆ ಮಾಡಿದ್ವಿ. ಕೃಷ್ಣ ಮೇಜರು, ಕಾವೇರಿ, ಮೂರನೇದು ಮಹದಾಯಿ.
ಮೇಕೆದಾಟು.
ಅದೇ ಮೇಕೆದಾಟು, ಕಾವೇರಿ ಅಂದರೆ ಮೇಕೆದಾಟು.
ಹಿಂದೊಂದು ಸಲ ದಿಲ್ಲಿಗೆ ಹಿಂಗೆ ವಕೀಲರ ಭೇಟಿಗೋ ಇನ್ನೇನಕ್ಕೋ ಹೋಗಿದ್ದಾಗ ಪತ್ರಕರ್ತರು ಕೇಳಿದ್ರು, ಅವರು ವರಿಷ್ಠರನ್ನು ಭೇಟಿ ಆಗ್ತೀರಾ ಅಂತ. ದೇವಸ್ಥಾನದ ತನಕ ಬಂದ ಮೇಲೆ ಒಳಗೆ ಬಂದು ದೇವ್ರಿಗೊಂದು ನಮಸ್ಕಾರ ಹಾಕ್ಕೊಂಡು ಹೋಗ್ತಾರಪ್ಪ, ಪದ್ಧತಿ ಅದು ಅಂದಿದ್ರು. ಅಂದರೆ ಆಬ್ವಿಯಸ್ಲಿ ಯಾರು ಇರ್ತಾರೋ ಅವ್ರನ್ನ ಭೇಟಿ ಮಾಡ್ಕೊಂಡು ಹೋಗ್ತೀವಿ ಅನ್ನೋ ಥರ. ಈಗ ಇಡೀ ಹೈಕಮಾಂಡ್ ಬಿಹಾರ್ ಎಲೆಕ್ಷನ್ನಲ್ಲಿ ಬ್ಯುಸಿ ಇದೆ. We don't have exact data, ಯಾರ್ಯಾರು ದಿಲ್ಲಿಲಿದ್ದಾರೆ ಯಾರು ದಿಲ್ಲಿಲಿ ಇಲ್ಲ ಅಂತ. ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರಾ, ಸೋನಿಯಾ ಗಾಂಧಿ ಅವರಿದ್ದಾರಾ, ಪ್ರಿಯಾಂಕ್ ಗಾಂಧಿ ಅವರಿದ್ದಾರಾ, ರಾಹುಲ್ ಗಾಂಧಿ ಇದ್ದಾರಾ, ರಣದೀಪ್ ಸಿಂಗ್ ಸುರ್ಜೇವಾಲಾ ಇದ್ದಾರಾ, KC Venugopal ಇದ್ದಾರಾ. We don't have exact data, ಕರೆಕ್ಟಾಗಿ ಗೊತ್ತಿಲ್ಲ. ಇದ್ದರೆ ಒಂದು ನಮಸ್ಕಾರ ಹಾಕ್ಕೊಂಡು ಹೋಗ್ತಾರೆ. DK Suresh ಅವರು ಮಾತಾಡಿದ್ರು, ಅದೊಂದು ಕ್ವಿಕ್ಕಾಗಿ ಕೇಳಿಸ್ಕೊಂಬಿಡಿ.
ಕಾವೇರಿ ಮೇಕೆದಾಟು ವಿಚಾರಕ್ಕೆ ಸಂಬಂಧಪಟ್ಟ ಮುಖ್ಯ ನ್ಯಾಯಮೂರ್ತಿಗಳು ಒಂದು ಸ್ಪೆಷಲ್ ಬೆಂಚ್ ಅನ್ನು ರಚನೆ ಮಾಡಿರೋದ್ರಿಂದ ಸೊ ಅದ್ರ ಬಗ್ಗೆ ನಮ್ಮ ನಿಲುವು ಏನಿರಬೇಕು ಅಂತಕ್ಕಂಥ ವಿಚಾರವಾಗಿ ಎಲ್ಲ ಅಧಿಕಾರಿಗಳು ಮತ್ತು ಅಡ್ವೊಕೇಟ್ಸ್ ಎಲ್ಲರನ್ನೂ ಕೂಡ ಭೇಟಿ ಮಾಡಿ ವರಿಷ್ಠ ಎಲ್ಲೋಯ್ತಾರೆ ಬಿಟ್ರಿ, ದೆಹಲಿಲಿ ಬಿಟ್ಟು ಎಲ್ಲೋಯ್ತಾರಪ್ಪ. ಚುನಾವಣೆ ಫಸ್ಟ್ ಫೇಸು ಸೆಕೆಂಡ್ ಫೇಸು ನಡೀತಾನೆ ಇದೆ. 10ನೇ ತಾರೀಕುವರೆಗೂ ಚುನಾವಣೆ ಇದೆ. ಫಸ್ಟ್ ಫೇಸ್ ಆಗಿದ ತಕ್ಷಣ ಏನಿಲ್ಲ, ಸೆಕೆಂಡ್ ಫೇಸು ಪಕ್ಕದಲ್ಲೇ ಇರ್ತದೆ, ಅದು ಕಂಟಿನ್ಯೂಯೇಷನ್ ಇದ್ದೇ ಇದೆ. ಜೊತೆಗೆ ವರಿಷ್ಠರನ್ನ ಮೊದಲಿಂದನೂ ಕೂಡ ಇವತ್ತಿನ ಪದ್ಧತಿ ಏನಲ್ಲ, DK Shivakumar ಅವರು ಯಾವತ್ತೇ.
ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News. ಈಗ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.